A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವರದಿ ಇರ್ಫಾನ್ ಬೀಳಗಿ ವಿಜಯಪುರ ಬ್ರೇಕಿಂಗ್ ಮಾನವೀಯತೆ ಮೆರೆದ ಮಹಾನಗರ ಪಾಲಿಕೆ ಸದಸ್ಯ ವಾರ್ಡ್ ನಂಬರ್ ಇಪ್ಪತ್ತೆರಡುರ ಮಹಾನಗರ ಪಾಲಿಕೆ ಸದಸ್ಯ ಪ್ರೇಮಾನಂದ ಬಿರಾದಾರ್ ವಿಜಯಪುರ ನಗರ ವಜ್ರ ಹನುಮಾನ್ಗುಡಿ ಹತ್ತಿರ ಒಬ್ಬ ಭಿಕ್ಷುಕ ಲಕ್ವಾ ಆಗಿದ್ದನ್ನು ಕಂಡು ಅವನ ಕೈಯಿಂದ ಅಲ್ಫೋಪೋಹಾರ ಮಾಡಿಸಿ ಅವನ ಚಿಕಿತ್ಸೆಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ವ್ಯವಸ್ಥೆ ಮಾಡಿ ಸಾರ್ವಜನಿಕರ ಪ್ರಶಂಸೆ ಪಾತ್ರರಾದರು. ಇಂತಹ ದಿನಮಾನಗಳಲ್ಲಿ ಈ ತರ ವ್ಯಕ್ತಿ ಸಿಗೋದು ಕಡಿಮೆ ಎಂದು ಸಾರ್ವಜನಿಕರು ಮಾತನಾಡುತ್ತಾರೆ.
ನಾ ಬರ್ತೇನೆ ಅಲ್ರಿ, ಅಡ್ಮಿಟ್ ಮಾಡಿ ಕೆಲಸ ಮಾಡ್ರಿ. ಕಾರ್ಪೊರೇಟರ್ ಆಗಲ್ಲ.